ಗೋಪಾಲಣ್ಣವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುಖಂಡರು, ನಮ್ಮ ರೈಲ್ವೆ ನಾರಾಯಣಣ್ಣ ಇರ್ಬೋದು, ನಮ್ಮ ನಾಗರಾಜಣ್ಣ ಇರ್ಬೋದು, ನಾವು ಹೆಸರು ಹೇಳೋದಕ್ಕಿಂತ ನಾವೆಲ್ಲ ಒಂದು ಮನೆಯವರಿದ್ದಾಗೆ ಇವತ್ತು ಭಾಳಷ್ಟು ಜನ ಸೇರಿಕೊಂಡು ಇಡೀ ಕ್ಷೇತ್ರದಲ್ಲಿ ಮನೆ ಮನೆಗೆ ಹೋಗ್ಬಿಟ್ಟು ಕೇಳ್ತಾ ಇದ್ದೀವಿ. ಯಾಕಂದರೆ ಇದು ನಾವು ಒಂಥರ ನಮ್ಮ ಪಕ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದಕ್ಕಿಂತನೂ ಈ ಎಲೆಕ್ಷನ್ ಯಾವ ಥರ ಇದೆ ಅಂದರೆ ಇದು ನಮ್ಮ ದೇಶಕ್ಕೋಸ್ಕರ ನಾವು ಕೆ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಯಾಕಂದರೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವತ್ತು ಮೋದಿಜಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಆಗ್ತಾರೆ, ಇವತ್ತು ನಾವು ಯಾವುದೇ ದೇಶಕ್ಕೆ ಹೋದರೂ ನಮಗೊಂದು ಗೌರವ ಸಿಗುವಂಥ ಕೆಲಸ ಆಗಿದೆ. ಹಾಗೆ ಈ ಹತ್ತು ವರ್ಷದಲ್ಲಿ ಭಾರತ ದೇಶ ಒಂದು ಐದನೇ ಸ್ಥಾನಕ್ಕೆ ಇಡೀ ಪ್ರಪಂಚದಲ್ಲಿ ಇರುವಂಥ ಎಲ್ಲ ದೇಶಗಳಿಗೆ ಲೆಕ್ಕ ತೊಗೊಂಡಾಗ ಐದನೇ ದೇಶಕ್ಕೆ ಭಾರತವನ್ನು ತಂದಿದ್ದಾರೆ. ಈ ಸರಿ ನಮ್ಮ ಭಾರತ ದೇಶವನ್ನು ಗೆಲ್ಲಿಸಿದ್ರೆ, ಅಂದರೆ ಈ ಎಲೆಕ್ಷನಲ್ಲಿ ನಾವು ಬಿ ಜೆ ಪಿ ಪಕ್ಷವನ್ನು ಗೆಲ್ಲಿಸಿದ್ರೆ ಖಂಡಿತವಾಗ್ಲೂ ವಿಶ್ವಗುರು ಅನ್ನಂದರೆ ಅಂದರೆ ಪ್ರಥಮ ಸ್ಥಾನಕ್ಕೆ ಭಾರತ ದೇಶವನ್ನು ತಂದೆ ತರ್ತಾರೆ ಅಂತ ಬಿಟ್ಟು ನಮ್ಮೆಲ್ಲ ಮುಖಂಡರುಗಳು ಆ ಒಂದು ಅರಿವಿನಿಂದ ನಾವುಗಳು ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಇವತ್ತು ಯಾರ್ಯಾರು ಏನೇನೋ ಹೇಳ್ಬೋದು, ಸುಳ್ಳು ಆಶ್ವಾಸನೆಗಳು ಕೊಡ್ಬೋದು, ಆದರೆ ನಮ್ಮ ಮೋದಿಜಿಯವರು ಒಂದು ಮಾತು ಹೇಳಿದ್ದಾರೆ, ಆರೋಗ್ಯ ಕ್ಷೇತ್ರಕ್ಕೆ ಮತ್ತು ವಿದ್ಯಾಕ್ಷೇತ್ರಕ್ಕಂತೂ ನಾವು ಸಂಪೂರ್ಣವಾಗಿ ನಮ್ಮ ದೇಶದಲ್ಲಿರೋರಿಗೆ ಸಪೋರ್ಟ್ ಮಾಡ್ತೀವಿ ಅಂದರೆ ಉಚಿತವಾಗಿ ಸಿಗುವಂಥ ಒಂದು ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಆಗ್ತದೆ. ಅದು ಎರಡೇ ನಮಗೆ ಬೇಕಾಗಿರೋದು. ಇವತ್ತು ಯಾರಾದರೆ ಹೋರಾಟ ಕೊಡ್ತಾಯಿದ್ದಾರೆ ಜೀವನದಲ್ಲಿ ಅಂದರೆ ತಮ್ಮ ಮಕ್ಕಳಿಗೆ ಓದಿಸ್ಬೇಕು ಮತ್ತು ಹೆಲ್ತಿಗೋಸ್ಕರ ಹೋರಾಟ ಕೊಡ್ತಾರೆ. ಅವೆರಡೂ ಮುಂದಿನ ದಿನಗಳಲ್ಲಿ ಭವಿಷ್ಯ ಭಾರತದಲ್ಲಿ ಇದು ಮಾಡ್ತೀವಿ, ಯುವ ಶಕ್ತಿಗೆ ಹೆಚ್ಚಿನ ಪ್ರೋತ್ಸಾಹಗಳನ್ನ ಕೊಡ್ತೀವಿ ಅಂದಿದ್ದಾರೆ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನೂರಾರು ಸ್ಕೀಮ್ ತಂದುಬಿಟ್ಟು ಭದ್ರವಾದಂಥ ಒಂದು ಸುಭದ್ರವಾದಂಥ ಭಾರತವನ್ನು ಕಟ್ಟಿದ್ದಾರೆ. ಆದರೆ ಇನ್ನೂ ಒಂದಿಷ್ಟು ಸುಭದ್ರತೆಗೋಸ್ಕರ ಈ ಒಂದು ಚುನಾವಣೆಯನ್ನು ಮಾಡ್ತೀವಿ. ಭಾರತದ ಭವಿಷ್ಯ ಮತ್ತೆ ಬದಲಾವಣೆ ಆಗೇ ಆಗ್ತಿದೆ. ಮೋದಿಜಿಯವರು ಅತಿ ಹೆಚ್ಚಿನ ಏನು ಚಾರ್ ಸೌ ಪಾರ್ ಅಂತ ಹೇಳಿದ್ದಾರೆ, ನಾನ್ನೂರಿಗಿಂತ ಹೆಚ್ಚಿನ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಆ ಕ್ಷೇತ್ರವನ್ನು ಗೆಲ್ತಾರೆ. ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಭದ್ರತೆಯ ಭಾರತವನ್ನು ಕಟ್ತೀವಿ, ಕಟ್ತಾರೆ.
ತಾವು ತಾವು ಮನೆ ಮನೆಗೆ ಹೋದಾಗ ಜನರ ಪ್ರತಿಕ್ರಿಯೆ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್. ನಮ್ಮ ಮೋದಿಜಿಯವ್ರಿಗಂದ್ರೆ ಖುಷಿ ಪಡ್ತಾರೆ, ಕ್ಷೇತ್ರದಲ್ಲಿ ಗೋಪಾಲಣ್ಣ ಅಂದ್ರೆ ಖುಷಿ ಪಡ್ತಾರೆ. ಇರೋ ವಿಷಯ ಹೇಳ್ತೀವಿ
ಇನ್ನೊಂದು, ನಿನ್ನೆ ಜೈ ಶ್ರೀರಾಮ್ ಅಂದಿದ್ದಕ್ಕೆ ಬೆಂಗಳೂರಿನ ಕೆಲವೊಂದು ಏರಿಯಾದಲ್ಲಿ ಗಲಾಟೆ ಆಗಿದೆ, ಹೊಡೆದಾಟ ಆಗಿದೆ ವಿದ್ಯಾರಣ್ಯಪುರದ.
ವಿದ್ಯಾರಣ್ಯಪುರ.
ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ನೋಡಿ, ಈಗ ಅರ್ಥ ಮಾಡ್ಕೊಬೇಕು. ಆ ರೀತಿ ಗಲಾಟೆ ಆಗೋದು ಒಳ್ಳೇದೇ ಅಂತ ಕಾಣ್ತದೆ. ಈಗಲೂ ನಮ್ಮ ಜನರಿಗೆ ಅರ್ಥ ಆಗಲಿಲ್ಲ ಅಂದರೆ ನಮ್ಮಂಥ ಪೆದ್ಗುಂಡ್ರು ಯಾರೂ ಇಲ್ಲ ಅಂತ. ಜೈ ಶ್ರೀರಾಮ್ ಒಬ್ಬ ಒಂದು ದೇವ್ರ ಹೆಸರು ಹೇಳಿದ್ರು ಗಲಾಟೆ ಮಾಡ್ತಾರಂದ್ರೆ ಜನರು ಕಂಟ್ರೋಲ್ ತರಬೇಕಾದ್ರೆ ಬರಲೇಬೇಕಲ್ಲ, ದೇಶ ಭದ್ರತೆಗೊಳ್ಳೇಬೇಕಲ್ಲ. ಹ್ಞೂ ಅದು ನಾವು ಅರ್ಥ ಮಾಡ್ಕೊಬೇಕು. ಪ್ರತಿಯೊಬ್ಬನೂ ಭಾರತೀಯನು ಮನಸ್ಸಲ್ಲಿ ಅರ್ಥ ಮಾಡ್ಕೊಬೇಕು. ನಮ್ಮ ಶೋಭಕ್ನವರು ಶೋಭಕ್ನವರು ಬಗ್ಗೆ ಈಗ ಅಷ್ಟೇ ನೀವು ಕೇಳಿದ್ರಿ. ಆದರೆ ಶೋಭಾ ಅವರು ಇದ್ದಾರಲ್ಲ, ಅವ್ರು ಕೊಟ್ಟಂಥ ಜವಾಬ್ದಾರಿ ಇದ್ದಾರಲ್ಲ, ಆ ಜವಾಬ್ದಾರಿನ ಯಶಸ್ವಿಯಾಗಿ ರಾಜ್ಯದಲ್ಲೂ ಮಾಡಿದ್ದಾರೆ, ಹಾಗೆ ಕೇಂದ್ರದಲ್ಲೂ ಮಾಡಿದ್ದಾರೆ. ಶುಭರಿ ಕುಮಾರಿ ಶೋಭಾ ಕರಂದ್ಲಾಜೆಯವರು ಇವತ್ತೇನಾದರೆ ಸೆಂಟ್ರಲ್ ಮಿನಿಸ್ಟರ್ ಆದಮೇಲೆ ಅವರು ಭಾರತದಲ್ಲಿ ಎಲ್ಲಿ ಬೇಕಾದರೂ ನಿಲ್ಬೋದು. ನಮ್ಮ ಕಾಂಗ್ರೆಸ್ನವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಬಿಟ್ಟರೆ ಅವರು ದೇಶ ಹಾಳು ಮಾಡಲಿಕ್ಕೆ ಇದ್ದಾರೆ ಅಂತ ಕಾಣ್ತದೆ. ಆದರೆ.